ವಾತಾವರಣ ಇರ್ಬೋದು, ಬಸ್ ಸಂಚಾರ ಆಗಿರ್ಬೋದು, ಸೊ ಕಾನೂನು ವ್ಯವಸ್ಥೆ ಆಗಿರ್ಬೋದು, ಯಾವ ರೀತಿ ಏನಾದ್ರು ಸಂಚಾರ ಆಗಿದೆ?
ಎಲ್ಲರಿಗೂ ನಮಸ್ಕಾರ. ಆ, ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕಲ್ಲಿ ನಾಳೆ actually all over the state ಒಂದು ಕರ್ನಾಟಕ ಬಂದು ಆಹ್ವಾನ ಮಾಡಿದ್ದಾರೆ ಸಂಘಟನೆದವರು. ಆ, ನಮ್ಮ ಡಿಸ್ಟಿಕಲ್ಲಿ ಈಗ ನಮ್ಮ ಮಾಹಿತಿ ಪ್ರಕಾರ ಯಾರು ಯಾರು ನಮ್ಮ ಹತ್ರ ಬಂದು ಇನ್ಫಾರ್ಮ್ ಮಾಡಿದ್ದಾರೆ. ಸೊ ಅದರ ಪ್ರಕಾರ ಶಿಡ್ಲಘಟ್ಟ ಸರ್ಕಲಲ್ಲಿ ಒಂದು ಒಂಬತ್ತು ಗಂಟೆಗೆ ಏನಾದರೂ ಚಿಕ್ಕದು ಮೆಮೊರೆಂಡಮ್ ವಗೇರ, ಚಿಕ್ಕದು ಪ್ರೋಗ್ರಾಮ್ ಮಾಡಿ ಏನಾದರೂ ಮೆಮೊರೆಂಡಮ್ ವಗೇರ ಕೊಡ್ತಾರೆ. ಮತ್ತು ಶಿಲ್ಘಟ್ಟಲ್ಲಿ ಕೂಡ ಮೆಮೊರೆಂಡಮ್ ಕೊಡ್ತಾರೆ. ಓನ್ಲಿ ಮೆಮೊರೆಂಡಮ್ ಕೊಡ್ತೀವಿ ಈ ಥರ ಅವರು ಹೇಳಿದ್ದಾರೆ ನಮಗೆ. ಸೊ ನೋಡೋಣ. ಮತ್ತು ಬಂದ್ ವಿಚಾರ ಬಗ್ಗೆ ಕೂಡ ಆ, ಅದೇ ಥರ ಇದೆ ಕಿ ನಮ್ಮ ಸೈಡಿಂದ ನಾವು ಎಲ್ಲ ಬಂದೋಬಸ್ತ್ ಮಾಡ್ತಾ ಇದ್ದೀವಿ. ಎಲ್ಲ ಇಂಪಾರ್ಟೆಂಟ್ ಪ್ಲೇಸಸ್, ಸೆನ್ಸಿಟಿವ್ ಪ್ಲೇಸಸ್ ಮತ್ತು ಯಾವ ಯಾವ ಜಾಗ ನಮಗೆ ಏನಾದರೂ ಡೌಟ್ ಇದೆ ಅಲ್ಲಿ ಕಡೆ ಆ, ಎಲ್ಲ ಕಡೆ ನಾವು ಸ್ಟಾಫ್ ಹಾಕಿದ್ದೀವಿ. ಮತ್ತು ಎಲ್ಲ ಆಫೀಸರ್ಸ್ ಕೂಡ ರೌಂಡ್ ಮಾಡ್ತಾರೆ. ಮತ್ತೆ ಏನಾದರೂ ನ್ಯೂಸೆನ್ಸ್ ವಗೇರ ಆಗುತ್ತೆ ಬಂದ್ ಬಂದ್ ಕಾರಣ ಬಗ್ಗೆ, ಅದರ್ವೈಸ್ ಯಾರು ಬಲವಂತವಾಗಿ ಈ ಥರ ಮಾಡೋಕ್ಕೆ ಟ್ರೈ ಮಾಡ್ತಾರೆ, ಅವ್ರ ವಿಚಾರ ಬಗ್ಗೆ ಆ ವಿಚಾರ ಬಗ್ಗೆ ನಮ್ಗೆ ಏನಾದರೂ ಕಂಪ್ಲೇಂಟ್ ಬರುತ್ತೆ, ಡೆಫಿನೆಟ್ಲಿ ಅವ್ರ ಮೇಲೆ ಕ್ರಮ ತಗೋತೀವಿ.
ಸೊ ಇದಕ್ಕೆ ಮುಂಚೆ ಏನೆಲ್ಲ ಮ- ಇದೇನು ಕೊಟ್ಟಿದ್ದಾರೆ, ಮೆಮೊರಾಂಡಮ್ ಏನೋ ಕೊಟ್ಟಿದ್ದಾರೆ ಮಾ- ಬಂದ್ ಮಾಡೋದು?
ನನಗೆ ಯಾವುದು ಈ ಥರ ಮೆಮೊರಂಡಮ್ ವಗೇರ ಕೊಡಲ್ಲ.
ಸೊ ನಾಳೆ ಯಾವ ರೀತಿ ಸಂಚಾರಗಳೆಲ್ಲ ಇರ್ಬೋದು ಸರ್? ಎಂದಿನಂತೆ ಇರುತ್ತಾ ಅಥವಾ ಏನಾದ್ರು?
ನೋಡಿ, it is a normal day only.
Hmm.
Government offices ವಗೇರ ಇದೆ, ಬಸ್ಸಸ್ ವಗೇರ ಇದೆ, ಮತ್ತೆ ಏನೇನಿದೆ it will go on. ಅದು ಸ್ವಂತ ಒಪಿನಿಯನ್ ಇದೆ. ಅಂದರೆ ಪಬ್ಲಿಕ್ದು, ಪಬ್ಲಿಕ್ಗೆ ಇಷ್ಟ ಇಲ್ಲ ಹೋಗೋಕ್ಕೆ ಅಥವಾ ಬೇರೆ ಯಾವುದು ಕಾರಣ ಬಗ್ಗೆ ಅವರು ಬರಲ್ಲ ಅಥವಾ ಯಾರ್ದು ಸ್ವಂತ ಗಾಡಿ ಇದೆ ಅವರು ರನ್ ಮಾಡಲ್ಲ, ಅದು ಅವ್ರದ್ದು ಪರ್ಸನಲ್ ಒಪಿನಿಯನ್ ಇದೆ. ಬಟ್ ಯಾರಿಗೆ ಏನಾದರೂ ಯಾರು ಹೋಗ್ತಾ ಇದ್ದಾರಾ ಅಥವಾ ಅವ್ರಿಗೆ ಸ್ಟಾಪ್ ಮಾಡ್ತಾರೆ, ತೊಂದರೆ ಕೊಡ್ತಾರೆ, ಅವರು ಏನಾದರೂ ಕಂಪ್ಲೇಂಟ್ ಕೊಡ್ತಾರೆ, ನಾವು ಕ್ರಮ ತಗೊಳ್ತೀವಿ.
ಎಷ್ಟು?
Okay sir, thank you.
ಅದೊಂದು ಕಾರ್ಪೊರೇಟ್ ಒಂದು ಸರ್.
ಇನ್ನು ನನಗೆ ಗೊತ್ತಿಲ್ಲ.